nikhilkumaraswamy ಸದ್ಯ ರಾಜ್ಯದಾದ್ಯಂತ ಪ್ರವಾಸ ಮಾಡುವುದು, ಪಕ್ಷ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ. ಆ ಮೂಲಕ ಪಕ್ಷಕ್ಕೆ ಮತ್ತೊಂದು ಹೊಸ ಡೋಸ್ ಕೊಡಬೇಕು ಅನ್ನುವಂತಹ ಪ್ರಯತ್ನಗಳು nikhilkumaraswamy ಅವರಿಂದ ಆಗ್ತಾನೆ ಇದೆ. ಬಟ್ ಇದೇ ಹೊತ್ತಲ್ಲಿ nikhilkumaraswamy ಅವರು ಯಶ್ yeswanthpur ಕ್ಷೇತ್ರದಿಂದ ಕೂಡ ಅಭ್ಯರ್ಥಿ ಆಗ್ತಾರಾ, ಸ್ಪರ್ಧೆ ಮಾಡ್ತಾರಾ ಅನ್ನುವಂತಹ ಕುತೂಹಲ. bjp jds ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದೇ ಬಿಡ್ತಾರಾ nikhilkumaraswamy ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ? ಈಗಿನಿಂದಲೇ nikhilkumaraswamy ತಯಾರಿ ಮಾಡಿಕೊಳ್ತಿದ್ದಾರೆ ಅಂತ ರಾಜ್ಯದಾದ್ಯಂತ ಪಕ್ಷ ಸಂಘಟನೆಗೆ nikhilkumaraswamy ಅವರು ಮುಂದಾಗಿದ್ದಾರೆ. ಮೂರು ಚುನಾವಣೆಯಲ್ಲಿ ಸತತವಾಗಿ ಸೋಲು ಕಂಡಿದ್ದಾರೆ nikhilkumaraswamy. ಸತತ ಸೋಲಿನ ಬಳಿಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಮೇಲೆ ಸದ್ಯ nikhilkumaraswamy ಅವರ ಕಣ್ಣಿದೆ. ಪ್ರಮುಖವಾಗಿ ಅದು yeswanthpur ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಂದಲೇ ಅಭ್ಯರ್ಥಿ ಆಗಬೇಕು ಅನ್ನುವಂತ ಆಸೆ. ಹಾಗಾಗಿ ಈಗಿನಿಂದಲೇ ತಯಾರಿಗಳು ಪ್ರಾರಂಭ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕಾರಣ ನಿಮ್ಗೆಲ್ಲ ಗೊತ್ತು, ಮುಂದಿನ ಚುನಾವಣೆ ಕೂಡ ಮೈತ್ರಿಯಾಗೇ ಹೋಗ್ತೀವಿ ಅಂತ ದೊಡ್ಡ ದೊಡ್ಡ ನಾಯಕರು ಕೂಡ ಆಲ್ರೆಡಿ ಘೋಷಣೆ ಮಾಡಾಗಿದೆ. ಹಾಗಾಗಿ bjp ಮತ್ತು jds ನ ಮೈತ್ರಿ ಅಭ್ಯರ್ಥಿಯಾಗಿ nikhilkumaraswamy ಅವರು ಕಣಕ್ಕಿಳಿಯಬಹುದು ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಎಸ್ ಟಿ ಸೋಮಶೇಖರ್ ಅವರು ಅಲ್ಲಿನ bjp ಅಭ್ಯರ್ಥಿಯಾಗಿದ್ರು. ಪ್ರಮುಖವಾಗಿ ಎಸ್ ಟಿ ಸೋಮಶೇಖರ್ ಅವರ ಬಗ್ಗೆ ಒಂದು ಇರುವಂತಹ ಆರೋಪ ಅಂದ್ರೆ ಅವ್ರಿಗೆ ಜಂಪಿಂಗ್ ಸ್ಟಾರ್ ಅಂತ ಕೂಡ ಹೇಳಲಾಗುತ್ತೆ. ದೇಹದಲ್ಲಿ ಅಂದ್ರೆ ಪಕ್ಷ ದೇಹದಲ್ಲಿ ಇದ್ರೂ ಕೂಡ ಆಲ್ರೆಡಿ ಮನಸ್ಸು ಕಾಂಗ್ರೆಸ್ ಕಡೆಗೆ ವಾಲಿ ಬಿಟ್ಟಿತ್ತು. ಬಟ್ ಆಲ್ರೆಡಿ ಅವ್ರಿಗೆ ಉಚ್ಚಾಟನೆಯನ್ನ ಆ bjp ಪಕ್ಷನ ನೀಡಿಬಿಟ್ಟಿದೆ. ಹಾಗಾಗಿ ಇನ್ನು ಮುಂದೆ ಯಾರಲ್ಲಿಂದ ಅಭ್ಯರ್ಥಿ ಆಗ್ತಾರೆ bjp ಪಾಳ್ಯದಿಂದ ಅಂತ ಅಂದ್ರೆ ಮೈತ್ರಿಯಾಗಿ ಹೋದ್ರೆ nikhilkumaraswamy ಅವರು ಅಂತ ಲೆಕ್ಕಾಚಾರಗಳು ಆಲ್ರೆಡಿ jds ಪಾಳ್ಯದಲ್ಲಿ ಆಗ್ತಾ ಇದೆ. ಬಟ್ ಅದಕ್ಕೆ bjp ಎಷ್ಟರ ಮಟ್ಟಿಗೆ ಒಪ್ಪಿಕೊಳ್ಳುತ್ತೆ ಅನ್ನೋದು ಕೂಡ ಮಿಲಿಯನ್ ಡಾಲರ್.